ಕರ್ನಾಟಕ ರಾಜ್ಯದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ವಕೀಲರ ಸಂಘದ ವನ್ನ ಬೆಂಗಳೂರು, ಮುಖ್ಯವಾಗಿ ಬೆಂಗಳೂರಿನಲ್ಲಿ ಪ್ರಾರಂಭವಾಗಿದ್ದು, ಅದರ ಶಾಖೆಗಳು ಮೈಸೂರು, ಮಂಡ್ಯ, ತುಮಕೂರು, ಚಿತ್ರದುರ್ಗ, ಕೋಲಾರ ಮತ್ತು ನಮ್ಮ ಹಿರಿಯೂರು ತಾಲೂಕಲ್ಲಿ ಕೆಲವು ತಾಲೂಕುಗಳು, ತುಮಕೂರು ಇರ್ಬೋದು, ಯ- ಸುಮಾರು ತಾಲೂಕುಗಳೆಲ್ಲ ನಾವು ಇದು ಮಾಡ್ಕೊಂಡಿದ್ದೀವಿ. ಅದೇ ರೀತಿ ಇವತ್ತಿನ ದಿವಸ ಏನು ಅಥಣಿಯಲ್ಲಿ ಮಾಡ್ತಾ ಇದ್ದೀವಿ ತಾಲೂಕು ಶಾಖೆಯನ್ನು, ಇದು ಇದರಿಂದ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲೆಗಳು, ತಾಲೂಕುಗಳಲ್ಲಿ ಇದು ಹಬ್ಬಿ ನಮ್ಮ ಒಂದು ಸಂಘಕ್ಕೆ ಸಹಕಾರ ಕೊಡ್ತಾರೆ ಅನ್ನೋ ನಂಬಿಕೆ, ವಿಶ್ವಾಸ ನಮ್ಮಲ್ಲಿದೆ.
ಇವತ್ತು ಈ ಸಭೆ ಸೇರಿದ ಉದ್ದೇಶವೇನೆಂದರೆ, ಕರ್ನಾಟಕ S C S T advocate association president ಆದಂಥ ಮುನಿಯಪ್ಪಣ್ಣ ಅವರು ಬಂದು ಇಲ್ಲಿಯ ಪದಾಧಿಕಾರಿಗಳನ್ನು ನೇಮಕ ಮಾಡಿದ್ದಾರೆ ಮತ್ತು ಆ ಆ ಆದೇಶದ ಪ್ರತಿಯನ್ನು ತಮ್ಮ ನಮಗೆ ನೀಡಿದ್ದಾರೆ. ಮತ್ತು ನಾವು ಸಮಾಜ ಸಲುವಾಗಿ ಮತ್ತು ವಕೀಲರ ಹಿತ ಸಲುವಾಗಿ ಮತ್ತು ಅವರ ಮಾರ್ಗದರ್ಶನದ ಮುಖಾಂತರ ನಾವು ಮುಂದಿನ ಕ್ರಮಗಳನ್ನು ಕೈಗೊಳ್ತೀವಿ ಮತ್ತು ಅನ್ಯಾಯದ ವಿರುದ್ಧ ನಾವು ಪ್ರತಿಭಟನೆ ಯಾವಾಗಲೂ ಮಾಡ್ತಾ ಇರ್ತೀವಿ, ಮುಂದೂ ಮಾಡ್ತಾ ಇರ್ತೀವಿ. ಮತ್ತು ನಾವು S C S T advocate ಸಂಘ ಸಂಘ ಇದು ಸಾಮಾಜಿಕವಾಗಿ ಪರಿವ ಸಾಮಾಜಿಕವಾಗಿ ಎಲ್ಲರಿಗೂ ತಿಳುವಳಿಕೆ ಹೇಳುವಂಥ ಒಂದು ಸಂಘಟನೆ ಆಗುತ್ತೆ, ಸಮಾಜವನ್ನು ಸ ಸ- ಸಮ ಸಮಾಜಕ್ಕೆ ತರಲಿಕ್ಕೆ.
ಎಲ್ಲ ಪತ್ರಕರ್ತರಿಗೂ ನಮಸ್ಕಾರ ಹೇಳುತ್ತಾ, ಇಂದು ರಾಜ್ಯ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಪಂಗಡದ S C S T advocate association ನಮ್ಮ ಅಥಣಿ ಹಾಗೂ ಕಾಗವಾಡ ಶಾಖೆಯನ್ನು ಉದ್ಘಾಟನೆ ಮಾಡಿದ್ದೇವೆ. ಆ, ನಮ್ಮ ರಾಜ್ಯಾಧ್ಯಕ್ಷರಾದಂಥ ಮುನಿಯಪ್ಪ ಸರ್ ಅವರ ನೇತೃತ್ವದಲ್ಲಿ ನಮ್ಮ ಶಾಖೆ ಉದ್ಘಾಟನೆ ಮಾಡಿದ್ದೇವೆ. ಇನ್ನು ಮುಂದೆ ನಮ್ಮ ಎಲ್ಲ ವಕೀಲರು ನಮ್ಮ ರಾಜ್ಯ ಸಮಿತಿ ಯಾವ ಥರ ಹೇಳುತ್ತೆ ಆ ಥರ ನಮ್ಮ ಸಂಘಟನೆ ಒಗ್ಗೂಟಿನಿಂದ ಕೆಲಸ ಮಾಡುತ್ತೇವೆ. ಮತ್ತು ಇದು ಯಾರ ವಿರೋಧವೂ ಸಂಘಟನೆ ಅಲ್ಲ, ಇದು ನಮ್ಮ ಎಸ್ ಸಿ ಎಸ್ ಟಿ ವಕೀಲರಿಗೆ ಆಗುವ ಅನ್ಯಾಯ ಹಾಗೂ ಅವರಿಗೆ ಆಗುವಂಥ ಧೋರಣೆ ಸಲುವಾಗಿ ನಾವು ವೈಯಕ್ತಿಕವಾಗಿ ಯಾರಿಗೂ ಅನ್ಯಾಯ ಆದರೂ ನಮ್ಮ ಹೋರಾಟ ಮಾಡೋ ಸಲುವಾಗಿ ನಮ್ಮ ಸಂಘಟನೆಯನ್ನು ಆ, ಇವತ್ತು ಪ್ರಾರಂಭಿಸಿದ್ದೇವೆ. ಆದ ಕಾರಣ ನಮ್ಮ ಅಧ್ಯಕ್ಷರಿಗೆ ತುಂಬ ತುಂಬ ಧನ್ಯವಾದಗಳನ್ನು ಹೇಳುತ್ತೇನೆ.
ಮುಂದೆ ಹೋಗುವ ವ್ಯಕ್ತಿ ಏನು ನಿಷ್ಪಕ್ಷಪಾತ ಆಗಿರ್ಬೇಕು ಮತ್ತು ನಮಗ ಬುದ್ಧಿ ಬುದ್ಧಿವಂತರು ಥಂಡಿ ಅನ್ನೋದ ತಾವೆಲ್ಲರೂ ಬಂದಿರಿ ಮತ್ತು ರಾಜ್ಯದಿಂದ ಅವರು ನಮ್ಮ ಕರೆಗೆ ಹೋಗೊಟ್ಟು ಅವರು ವಯಸ್ಸಾದ್ರೂ ಅವರು ಅವರಲ್ಲಿ ಉತ್ಸಾಹ ಹೆಂಗದ ಅಂದ್ರೆ ನಾ ಎಲ್ಲಾನು ಒಗ್ಗಟ್ಟು ಮಾಡ್ತೀನಿ. ಎಲ್ಲಾ ಕರ್ನಾಟಕದೊಳಗಿರುವಂತ ಎಲ್ಲ ಬಂಧುಗಳೇ, ಬಾಬಾ ಸಾಹೇಬರ ಸಂವಿಧಾನ ವಿನಾಶನ ಅಂಚಿನ ಕಡೆ ನಡೆದ. ಇಂಡೈರೆಕ್ಟ್ ಆಗಿ ನಾವೆಲ್ಲರೂ ಕೂಡಿಸಿ ಸಂವಿಧಾನವನ್ನು ಉಳಿಸ್ಕೋ ಕೆಲಸ ಫಸ್ಟ್.
ಕೂಗಿಗೆ ಆ, ಕರೆ ಕೊಟ್ಟು ನಾವು ಕೊಟ್ಟದಕ್ಕೆ ಬಂದದಕ್ಕೆ ಅವ್ರಿಗೆ ತುಂಬಾ ತುಂಬಾ ಧನ್ಯವಾದಗಳು ಹೇಳ್ತೇನೆ. ಅಧ್ಯಕ್ಷರೇ, ತಮಗೂ ಒಂದು ನಮ್ಮ ಜೂನಿಯರ್ ಆಗಲಿ ನಮ್ಮ ಎಲ್ಲಾ ವಕೀಲರದ್ದು ಒಂದು ಆ, ನೋವು ಏನಂದ್ರೆ, ನಮಗೇನ್ರ ಇಲ್ಲಿ ವಕೀಲರು ಅನ್ಯಾಯ ಆದ್ರೆ ತಾವು ಬೆಂಗಳೂರಲ್ಲಿ ನಮಗಲ್ಲಿ ಹೋರಾಟ ಮಾಡಬೇಕು. ಯಾಕಂದ್ರೆ ನಮ್ಗೆ ಇಲ್ಲಿ ಇಲ್ಲಿಯವ್ರು ಯಾರು ನಮ್ಗೆ ಹೋರಾಟ ಮಾಡಲ್ಲ ನಮ್ಮ ವಕೀಲರು ಅಂತೇಳಿ ನಾವು ನಿಮ್ಮ ಆ, ಉಡಿಯಲ್ಲಿ ಬಂದು ಬಿಡ್ತಾ ಇದೀವಿ. ಯಾಕಂದ್ರೆ ಸರ್, ಇಲ್ಲಿ ಎಲ್ಲಾ ಒಂದೊಂದು ವಕೀಲರಿಗೆ ತುಂಬಾ ನೋವಿದೆ. ಸರ್ ಹೇಳಿದಂಗ ಆ, ಈ ಸಂಘಟನೆ ಇಪ್ಪತ್ತು ವರ್ಷ ಮಾಡ್ಕೊತ ಹೋದ್ರು ಬಿ ಆಗಿರ್ಲಿಲ್ಲ. ಆದ್ರೂ ಈಗ ನಾವೆಲ್ಲರೂ ಕೂಡಿ ನಾವು ಒಂದು ಸಂಘಟನೆ ಮಾಡಿದ್ವಿ ಅಧ್ಯಕ್ಷರೇ. ನಮ್ಗೇನ್ರ ನೋವಾದ್ರೆ ನೀವ್ ಹೇಳಿ, ನಿಮ್ಗೇನ ನೋವಾದ್ರೆ ನಾವು ಇಲ್ಲಿ ಪ್ರೊಟೆಕ್ಟ್ ಮಾಡ್ತೀವಿ ವಕೀಲ್ರೆ. ಯಾಕಂದ್ರೆ ಇಲ್ಲಿ ಎಂತ ಒಂದೊಂದು ಜಾತಿ ವ್ಯವಸ್ಥೆ ಇದೆ ಅಂದ್ರೆ, ಬೇರೆ ಜಾತಿಯವ್ರಿಗೆ ಎಲ್ಲೇ ಆದದ್ದು ಒಂದು ಘಟನೆ ಇಲ್ಲಿ ಸ್ಟ್ರೈಕ್ ಮಾಡ್ತಾರೆ, ಅಥಣಿ ಬಾಯ್ಕಾಟ್ ಮಾಡ್ತಾರೆ. ಅದೇ ಇಲ್ಲೇ ಎಷ್ಟೋ ಮಂದಿ ವಕೀಲರಿಗೆ ಅನ್ಯಾಯ ಆದ್ರೆ ಯಾರು ಸ್ಟ್ರೈಕ್ ಮಾಡಲ್ಲ ಅವ್ರು.
ಅದರಲ್ಲೂ ಈ ಸಮುದಾಯದ ವಕೀಲರು ಯಾರು ಮಾಡಲ್ಲ.
ಹಾ ಹಾ ಈ ಸಮುದಾಯ ಹಾ ಸ್ಟ್ರೈಕ್ ಮಾಡಲ್ಲ ಅವರು.
ಓಪನ್ ಓಪನ್ ಓಪನ್
ಅದಕ್ಕೆ ಏನ್ ಮಾಡ್ತಾರೆ ಅಂದ್ರೆ, ಅದಕ್ಕೆ ಅಧ್ಯಕ್ಷ ಏನ್ ಮಾಡ್ತಾರೆ, ಐದು ಮಂದಿ ಕಮ್ಮಿ.
ಈಗ ಒಂದ ನೋವಿಲ್ಲ, ಇದೆಲ್ಲ ತಾಲೂಕಿನೊಳಗೆ ನೋವು. ಮತ್ತ ಈ ನ್ಯಾಯಾಂಗ ವ್ಯವಸ್ಥೆ ಒಳಗೆ ತಾರತಮ್ಯ ಆಗಲಾಗ್ತದ. ತಾವು.